ನಾನು ಲಯನ್ ಆರ್ ಶಿವಕುಮಾರ್ ಅಂತ ಚಿಂತಾಮಣಿ ತಾಲೂಕು ಲಯನ್ಸ್ ಕ್ಲಬ್ಬಿನ ಎರಡ್ ಸಾವಿರದ ಹದಿನಾರರಲ್ಲಿ ಅಧ್ಯಕ್ಷನಾಗಿದ್ದೆ. ಈಗ ನಮ್ಮ ಡಿಸ್ಟಿಕ್ಕಿನ ಎಂಬತ್ತಾರು ಕ್ಲಬ್ಬಲ್ಲಿ ಕೂಡ ಹೆಲ್ತ್ ಡಿ ಸಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಚಿಂತಾಮಣಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಚಿಂತಾಮಣಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಈ ದಿನ ಧರ್ಮ ಧರ್ಮಾಧಿಕಾರಿಗಳಾದಂಥ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರ ಎಪ್ಪತ್ತೇಳನೇ ಜನ್ಮದಿನದ ಪ್ರಯುಕ್ತ ಈ ದಿನ ನಮ್ಮ ಲಯನ್ಸ್ ಸಂಸ್ಥೆ ಹಾಗೂ ಚಿಂತಾಮಣಿ ಮೆಗಾ ಫ್ಯಾಮಿಲಿ ಫ್ಯಾನ್ಸ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಚಿಂತಾಮಣಿ ತಾಲೂಕಿನ ದ ಆರೋಗ್ಯ ಅಧಿಕಾರಿಗಳು, ರೆಡ್ ಕ್ರಾಸ್ ಸಂಸ್ಥೆಯವರು ಹಾಗೂ ಚಿಂತಾಮಣಿಯನ ರಕ್ತದಾನ ಮಾಡ್ತಕ್ಕಂಥ ಶಿಬಿರದ ಎಲ್ಲ ಶಿಬಿರಾರ್ಥಿಗಳು ಈ ದಿನ ಸ್ವಾಮೀಜಿಯವರ ಎಪ್ಪತ್ತೇಳನೇ ಹುಟ್ಟುಹಬ್ಬಕ್ಕೆ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ದಿನ ಈ ರಕ್ತದಾನ ಆಯೋಜಿಸಿರ್ತಕ್ಕಂಥ ನಮ್ಮ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಡೆ ಅವರ ಸಮಾಜ ಸೇವೆಯ ಒಂದು ಗುರುತಿಗಾಗಿ ಹಾಗೂ ನಮ್ಮ ಲಯನ್ ಸಂಸ್ಥೆ ಸುಮಾರು ಇನ್ನೂರ ಇಪ್ಪತ್ತು ದೇಶಗಳಲ್ಲಿ ಈ ದಿನ ಕೆಲ- ನಾವು ಕೆಲಸ ಮಾಡ್ತಾ ಇದ್ದೀವಿ. ಇನ್ನೂರ ಇಪ್ಪತ್ತು ದೇಶಗಳಲ್ಲಿ ಅವರು ಮಾಡ್ತಾ ಇರ್ತಕ್ಕಂಥದ್ದು ಒಂದೇ ಧ್ಯೇಯ, ನಮ್ದು ಒಂದೇ ಧ್ಯೇಯ, ಸಮಾಜಕ್ಕೆ ಒಳ್ಳೇದಾಗ್ಬೇಕು. ಯಾವುದೇ ತರ ಆಗ್ಲಿ, ಬ್ಲಡ್ ಕೊಡೋದಾಗ್ಲಿ, ಅನ್ನದಾನ ಆಗ್ಲಿ, ವಿದ್ಯಾದಾನ ಆಗ್ಲಿ, ಜನಗಳಿಗೆ ಸಹಾಯ ಮಾಡುವಂತದ್ದಾಗ್ಲಿ, ಸುಮಾರು ಕೆಲಸಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸ್ವಾಮೀಜಿಯವರು. ಈ ದಿನ ನಮ್ಮ ಲಯನ್ ಸಂಸ್ಥೆ ಕೂಡ ಅವ್ರಿಗೆ ಕೈ ಜೋಡಿಸಿ ಹಾಗೂ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ ಅವರು ಹಾಗೂ ಆರೋಗ್ಯ ಅಧಿಕಾರಿಗಳು, ರಕ್ತ ನಿಧಿ ತಗೊಳ್ತಕ್ಕಂಥ ರೆಡ್ ಕ್ರಾಸ್ ಸಂಸ್ಥೆಯವರು, ನಮ್ಮ ಆ, ಜಿಲ್ಲೆಯ ಆ, ಲಯನ್ಸ್ ಕ್ಲಬ್ಬಿನ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಅಲ್ಲಿ ಬೆಂಗಳೂರಿಂದ ಬಂದಿದ್ದಾರೆ, ಥಾಮಸ್ ಅನ್ಬಿಟ್ಟು ನಮ್ಮ ಸ್ನೇಹಿತರು, ಹಾಗೂ ಈ ಧರ್ಮಸ್ಥಳದ ಧರ್ಮಾಧಿಕಾರಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನವೀನ್ ಸರ್ ಆಗ್ಬೋದು, ಪ್ರಶಾಂತ್ ಸರ್ ಆಗ್ಬೋದು, ಹರೀಶ್ ಸರ್ ಆಗ್ಬೋದು, ಹಾಗೂ ಅವ್ರ ತಂಡಕ್ಕೆಲ್ಲಾನು ಈ ದಿನ ನಮ್ಮ ಲಯನ್ಸ್ ಸಂಸ್ಥೆಯಿಂದ ಅವ್ರ ಸಂಸ್ಥೆಯಿಂದ ಸ್ವಾಮೀಜಿಗಳಿಗೆ ಎಪ್ಪತ್ತೇಳನೇ ಹುಟ್ಟಹಬ್ಬಕ್ಕೋಸ್ಕರ ನಾವು ಈ ರಕ್ತದಾನ ಇಟ್ಕೊಂಡಿದ್ದೀವಿ. ರಕ್ತ ಕೊಡೋದ್ರಿಂದ ತುಂಬಾ ಅನುಕೂಲ ಇದೆ ಸರ್. ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು, ನಲವತ್ತೈದು ಕೆಜಿ ತೂಕ ಮೇಲ್ಪಟ್ಟಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು. ಸೊ ಬ್ಲಡ್ ಕೊಡೋದ್ರಿಂದ ಆರೋಗ್ಯ ಚೆನ್ನಾಗಿರತ್ತೆ, ಸುಮಾರು ಕಾಯಿಲೆಗಳು ಬರಲ್ಲ. ಹಾರ್ಟ್ ಅಟ್ಯಾಕ್ ಆಗ್ಲಿ, ಕ್ಯಾನ್ಸರ್ ಆಗ್ಲಿ, ಈ ಚರ್ಮದ ಕಾಯಿಲೆ ಆಗ್ಲಿ, ಈ ಮೊಡವೆಗಳು ಬರೋವಂಥದ್ದಾಗ್ಲಿ, ಈ ತರ ಕಾಯಿಲೆಗಳು ಬರೋದಿಲ್ಲ. ಸುಮಾರು ನೂರ ಇಪ್ಪತ್ತೊಂದು ದಿವ್ಸಕ್ಕೊಂದ್ಸಾರಿ ಬ್ಲಡ್ ಕೊಟ್ರೆ, ಸೊ ನಾವು ಬ್ಲಡ್ ತಗೊಳ್ಳೋದು ಕೂಡ ಮುನ್ನೂರ ಐವತ್ತರಿಂದ ನಾನ್ನೂರು ಗ್ರಾಮ್ ಅಷ್ಟೇ. ಒಂದು ದೇಹದಲ್ಲಿ ಐದೂವರೆಯಿಂದ ಆರು ಲೀಟರ್ ಇರುತ್ತೆ ಬ್ಲಡ್. ನಾವು ಕೊಡೋದು ಬರೀ ಮುನ್ನೂರ ಐವತ್ತು ಗ್ರಾಮ್ ಇಂದ ಅಷ್ಟೇ ನಾನೂರು ಗ್ರಾಮ್ ತಗೊಂತೀವಿ. ಈ ಒಂದು ಬ್ಲಡ್ ನ ಯಾರೇ ಆಗ್ಲಿ ತುರ್ತು ಪರಿಸ್ಥಿತಿ ಇರತಕ್ಕಂಥ ಆಕ್ಸಿಡೆಂಟ್ ಆಗಿರ್ಬೋದು, ಹೆರಿಗೆ ಆಗಿರ್ಬೋದು, ಈ ತರ ಬ್ಲಡ್ ಕಮ್ಮಿ ಇದ್ದಾಗ ಈ ಒಂದು ಸಂಸ್ಥೆಯಿಂದ, ಇವರ ಒಂದು ಧ್ಯೇಯದಿಂದ, ನಮ್ಮ ಒಂದು ಇದರಿಂದ ಕೊಟ್ರೆ ಸಮಾಜಕ್ಕೆ ಒಳ್ಳೆ ಆಗತ್ತೆ.
ಮೂರು ಜನಕ್ಕೆ.
ಮೂರ್ ಜನಕ್ಕೆ ಕೊಡ್ಬೋದು. ಈ ತರ ಒಳ್ಳೆ ಕೆಲಸಗಳು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಲಯನ್ ಸಂಸ್ಥೆ ಹಾಗೂ ಧರ್ಮಸ್ಥಳ ಗ್ರಾಮೀಣ ಯೋಜನೆ ಬಿ ಸಿ ಟ್ರಸ್ಟ್ ಮುಖಾಂತರ ನಾವು ಇನ್ನೂ ಒಳ್ಳೆ ಸಮಾಜ ಸೇವೆ ಮಾಡ್ಬೇಕು ಅನ್ಕೊಂಡಿದೀವಿ. ಇಷ್ಟೇಳಿ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.